ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀವಿ ಇವತ್ತು. ಏನಂತಂದ್ರೆ ಜ್ಯೂಸ್ ಐಟಮ್ಸ್ ಇದೆ. ಇದು ಕೂಡ
ಹಾಲು, ಕೊಬ್ಬರಿ ಹಾಲು.
ಕೊಬ್ಬರಿ ಹಾಲು ಅಂತೇಳಿ. ಇದನ್ನ ಬೇಸಿಗೆಯಲ್ಲಿ ಅತಿ ಹೆಚ್ಚಾಗಿ ಯೂಸ್ ಮಾಡಬಹುದು. ಬೇಸಿಗೆಯಲ್ಲಿ ಕುಡಿಯೋದ್ರಿಂದ ದೇಹ ತಂಪಾಗುತ್ತೆ, ಕಣ್ಣು ಉರಿ ಮತ್ತು ಕಾಲು ಉರಿ ಸಮಸ್ಯೆಯನ್ನ ನಿವಾರಣೆ ಮಾಡ್ತಕ್ಕಂತಹ ಶಕ್ತಿ ಸಾಮರ್ಥ್ಯ ಈ ಜ್ಯೂಸ್ ನಲ್ಲಿದೆ. ಈ ಜ್ಯೂಸ್ ಹೇಗ್ ತಯಾರು ಮಾಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಮೇಡಮ್ ಅವರನ್ನ ಕೇಳಿ ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ, ವಿಶೇಷ ಕಿಚನ್ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಅವರು ರೆಸಿಪಿ ಹೆಂಗ್ ಮಾಡ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ನಮಸ್ತೆ ಮೇಡಮ್ ಅವರ.
ನಮಸ್ತೆ ರೀ.
ಓಕೆ, ಇವತ್ತು ನಮ್ಗೆ ಯಾವ ರೆಸಿಪಿ ಹೇಳ್ಕೊಡ್ತಾ ಇದ್ದೀರಾ?
ನಾನು ಕೊಬ್ಬರಿ ಹಾಲು ಮಾಡೋದನ್ನ ಹೇಳ್ಕೊಡ್ತೀನಿ.
ಕೊಬ್ಬರಿ ಹಾಲು ಹೇಗ್ ಮಾಡೋದು?
ಹಾಂ, ಕೊಬ್ಬರಿ ಹಾಲು
ಅದು ಕುಡಿಯೋದ್ರ, ಆ ಕೊಬ್ಬರಿ ಹಾಲು ಕುಡಿಯೋದ್ರಿಂದ ಈ ಏನೆಲ್ಲ ಲಾಭಗಳಿದ್ದಾವೆ ಮೇಡಮ್?
ಈ ಬೇಸಿಗೆ ಒಳಗೆ ಅದು ತಂಪಾಗುತ್ತೆ. ಹೊರಗಿಂದ ಬಂದಿರ್ತಾರ ಬೇಸಿಗೆಯಲ್ಲಿ, ಅದರಲ್ಲಿ ಈ ಸರಿ ಅಂತೂ ಬಿಸಿಲು ಜಾಸ್ತಿ ಇರೋದ್ರಿಂದ ನಾನೇ ಇದನ್ನ ಕಂಡು ಹಿಡ್ದಿರೋದು. ಹಾಂ,
ಇವತ್ತು ಈ ಜ್ಯೂಸ್ ಹೇಗಿರುತ್ತೆ ಅನ್ನೋದನ್ನ ನೋಡೋಣ.
ಸರಿ,
ಜ್ಯೂಸ್ ತಯಾರು ಮಾಡ್ತೀರಾ ಮೇಡಮ್ ಅವರ?
ಮಾಡ್ತೀನಿ ರೀ.
ಹೇಗ್ ಮಾಡ್ತೀರಿ? ಸ್ಟಾರ್ಟ್ ಮಾಡ್ರಿ ಮೇಡಮ್ ಅವರ.
ಹಾಂ, ಹೇಳ್ಕೊಡ್ತೀನಿ ನಾನು ಮಾಡೋದನ್ನ.
ಓಕೆ,
ನಾನು ಇಲ್ಲಿ ನಮ್ಮ ಗಿಡದ್ದೇ ಇದು ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ, ಆಮೇಲೆ ಏಲಕ್ಕಿ ಪುಡಿ.
ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ತಯಾರು ಮಾಡಿದ್ರೆ.
ಹಾಂ, ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ. ಇದು ಜೋನಿ ಬೆಲ್ಲ ಅಂತ.
ಜೋನಿ ಬೆಲ್ಲ,
ಹಾಂ, ಜೋನಿ ಬೆಲ್ಲ, ಪ್ಯೂರ್ ಜೋನಿ ಬೆಲ್ಲ. ಒಂದು ಸ್ವಲ್ಪ ಚಿಟಿಕೆ ಉಪ್ಪು ರುಚಿಗೆ.
ರುಚಿ ತಕ್ಕಷ್ಟು ಉಪ್ಪು.
ಹಾಂ ಹಾಂ, ಚಿಟಿಕೆ ಉಪ್ಪು.
ಓಕೆ, ಇದು ಸಿಹಿ ಆಗಿರುತ್ತೆ ಮೇಡಮ್ ಇದು ಕೂಡ?
ಸಿಹಿ ಸಿಹಿ ಆಗಿರುತ್ತೆ.
ಓಕೆ ಮೇಡಮ್, ಓಕೆ.
ಹಾಂ, ಜೋನಿ ಬೆಲ್ಲ ಎಲ್ಲ ಹಾಕೋದ್ರಿಂದ ಅದು ತಂಪು ಕೂಡ. ಮಲ್ನಾಡ್ ಸೈಡೆಲ್ಲ ಹೋದಲ್ಲೆಲ್ಲ ಅಲ್ಲೆಲ್ಲ ಬೆಲ್ಲ ರೆಡಿ ತಯಾರು ಮಾಡ್ತಿರ್ತಾರಲ್ಲ, ಅಲ್ಲಿನೂ ಸಿಗುತ್ತೆ.
ಒಂದೇ ಸರಿ. ಓಕೆ,
ಒಂದು ಮಿಕ್ಸಿ ಜಾರ್ ತಗೊಂಡು ಈ ಕೊಬ್ಬರಿ ಎಲ್ಲ ಹೋಳುಗಳನ್ನು ಮಾಡ್ಕೊಂಡು,
ಮೊದಲಿಗೆ ಈ ಕೊಬ್ಬರಿ ತುಂಡುಗಳನ್ನ ಜ್ಯೂಸ್ ಮಾಡ್ಕೋಬೇಕು.
ಹೋಳು ಮಾಡ್ಕೊಂಡು, ಹಾಂ ಹಾಂ, ಜ್ಯೂಸ್ ಮಾಡ್ಕೊ, ಸ್ವಲ್ಪ ನೀರು ಹಾಕಿ, ಹಾಂ, ಮಿಕ್ಸಿಗೆ.
ಮಿಕ್ಸಿಗೆ ಹಾಕಿ. ಇದು ಕೊಬ್ಬರಿ ಹಾಲಿನ ಜ್ಯೂಸ್ ಮಾಡುವಾಗ ಇದು ಕೊಬ್ಬರಿ ಪೌಡರ್ ಉಳಿಯುತ್ತಲ್ಲ, ಅದನ್ನ ನೀವೇನ್ ಮಾಡ್ತೀರಾ?
ಹಾಂ, ಅದನ್ನ ಹಾಲೆಲ್ಲ ತಕೊಂಡು ಅದು ಕೊಬ್ಬರಿ ಉಳಿತೈತಲ್ಲ, ಹಸಿ ಕೊಬ್ಬರಿ, ಅದು ನಾವು ಎದಕ್ಕೆ ಬೇಕಾದರೂ ಅಡುಗೆಗೆ ಯೂಸ್ ಮಾಡ್ಕೊಂಬೋದು.
ಅಡಿಗೆಗೆ, ಚಟ್ನಿಗೆ ಎಲ್ಲ ಯೂಸ್ ಮಾಡ್ತೀರಿ.
ಚಟ್ನಿಗೆ, ಅಡುಗೆಗೆ, ಹಾಂ, ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಅದನ್ನೇನು ನಾವು ಬಿಸಾಕಲ್ಲ.
ನಿಮ್ ಕ್ಲಬ್ ಒಳಗೆ ಏನಂತ ಕರೀತಾರೆ ಮೇಡಮ್?
ನಮ್ಗೆ ಪ್ರಭಾ ಬಂಗಾರ ಶೆಟ್ರ ಅಂತಾರೆ ರೀ, ಚಾರ್ಟರ್ ಪ್ರೆಸಿಡೆಂಟ್ ಅಂತಾರೆ.
ಪ್ರಭಾ ಬಂಗಾರ ಶೆಟ್ಟರ್.
ಎಲ್ಲರೂ ಒಟ್ಟಿಗೆ ಸೇರಿ ನಾವು ಸಮಾಜ ಸೇವೆ ಮಾಡ್ತೀವಿ ನಾವು.
ಕೊಬ್ಬರಿ ಜ್ಯೂಸ್.
ಈಗ ನಾನು ಈ ಜೋನಿ ಬೆಲ್ಲ ಹಾಕಕತ್ತೀನಿ.
ಇದಕ್ಕೆ ಎಷ್ಟು ಸ್ಪೂನ್ ಹಾಕ್ಬೇಕು ಮೇಡಮ್?
ಇದು ನಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ನಾವು.
ಎಷ್ಟು ಟೇಸ್ಟಿಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕಿ.
ಹಾಂ, ಅದು ಕೊಬ್ಬರಿ ಹಾಲು ಸ್ವಲ್ಪ ಸ್ವೀಟ ಇರುತ್ತಲ್ಲ, ಹಾಗಾಗಿ ಒಂದು ಗ್ಲಾಸಿಗೆ ಒಂದು 2 ಸ್ಪೂನ್ ಹಾಕಿದ್ರೆ ಆಯಿತು.
2 ಸ್ಪೂನ್.
ಕಲರೇ ಚೇಂಜ್ ಆಯ್ತು ಮೇಡಮ್.
ಈ ಏಲಕ್ಕಿ ಪುಡಿ.
ಅದು 1 ಟೀ ಸ್ಪೂನ್.
ಹಾಂ, ಒಂದು ಸ್ವಲ್ಪ ಏಲಕ್ಕಿ ಪುಡಿ.
ಸ್ವಲ್ಪ
ಹ್ಞೂ ಹ್ಞೂ ಈ ಸ್ವಲ್ಪ ಚಿಟಿಕೆ ಉಪ್ಪು.
ಉಪ್ಪು ಹಾಕ್ಲೇಬೇಕು ಮೇಡಮ್?
ಇಲ್ಲ, ಅದು ಬೆಲ್ಲ ಹಾಕಿದ್ರೆ ಟೇಸ್ಟ್ ಕೊಡುತ್ತೆ.
ಸ್ವಲ್ಪ ಉಪ್ಪು ಹಾಕಿದ್ರೆ
ಹಾಂ, ಯಾವುದಕ್ಕೆ ಆಯ್ತು, ನಾವು ಏನೋ ಸ್ವೀಟ್ ಮಾಡ್ಬೇಕಾದ್ರು ಬೆಲ್ಲ ಹಾಕಿದ್ದು ಸ್ವೀಟಿಗೆ ಸ್ವಲ್ಪ ಉಪ್ಪು ಹಾಕಿದ್ರೆ ಟೇಸ್ಟ್ ಬರುತ್ತೆ.
ಸ್ವಲ್ಪ. ಓಕೆ, ಇದು ಒಂದು ಒಳ್ಳೆ ಟಿಪ್ಸ್ ಮೇಡಮ್ ಅವರೇ.
ಹ್ಞೂ, ಹೌದು.
ಮಧ್ಯ ಮಧ್ಯದಲ್ಲಿ ಮೇಡಮ್ ಅವರು ಒಳ್ಳೆ ಒಳ್ಳೆ ಟಿಪ್ಸ್ ಕೊಡ್ತಾರೆ, ನೀವು ಮಾಡ್ಬೇಕಾದಾಗ ಯೂಸ್ ಮಾಡ್ಕೊರಿ.
<laughs> ಇದು ಕೊಬ್ಬರಿ ಹಾಲಿನ ಜ್ಯೂಸ್ ರೆಡಿ ಆಯ್ತು ಈಗ.
ಓಕೆ ಪ್ರಿಯ ವೀಕ್ಷಕರೇ, ಈಗ ಕೊಬ್ಬರಿ ಹಾಲಿನ ಜ್ಯೂಸ್ ರೆಡಿ ಆಯ್ತು.
ಇದು
ಈಗ ನೀವು ಕೂಡ ನಿಮ್ಮ ಮನೆಯಲ್ಲಿ ಇದೇ ಜ್ಯೂಸ್ ಅನ್ನ ಇದೇ ರೀತಿ ಮೇಡಮ್ ಹೆಂಗ್ ಹೇಳ್ಕೊಟ್ರು ಹಂಗ ತಯಾರು ಮಾಡ್ಕೊಂಡು ಕುಡಿದು ನೋಡ್ರಿ, ಟೇಸ್ಟ್ ಹೇಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಬರೆದು ತಿಳಿಸ್ರಿ. ಪ್ರಿಯ ವೀಕ್ಷಕರೇ, ಇದು ಈ ಒಂದು ರೆಸಿಪಿ ಇವತ್ತು ತಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಈಗ ಟೇಸ್ಟ್ ಮಾಡಿ ನೋಡೋಣ.
ಇಲ್ಲ ಜೋನಿ ಬೆಲ್ಲ ಇಲ್ಲ ಅಂತಂದ್ರೂ ಕೂಡ ಬರೇ ಬೆಲ್ಲ ಹಾಕ್ಕೋಬೋದು, ನಾವು ಹಾಕ್ಬೋದು.
ಹಾಕ್ಬೋದು, ಬೆಲ್ಲ ಕೂಡ ಹಾಕ್ಬೋದು.
ಹಾಂ, ಬೆಲ್ಲನೂ ಹಾಕ್ಬೋದು.
ಹಾ
ಯಾಕಂದ್ರೆ ಜೋನಿ ಬೆಲ್ಲ ಎಲ್ಲ ಕಡೆ ಸಿಗ್ತಿರಲ್ಲ.
ಹಾ
ನಮ್ಮ ಮಾಮೂಲು ಬೆಲ್ಲ ನಾವು ಇರುತ್ತಲ್ಲ, ಅದನ್ನೇ ಹಾಕಿ ಮಾಡ್ಬೋದು.
ಅದನ್ನ ಮಾಡ್ಬೋದು.
ಮಾಡ್ಬೋದು.
ಈಗ ಈ ರೆಸಿಪಿ ಹೆಸರು ಏನ್ ಮೇಡಮ್ ಅವರ?
ಕೊಬ್ಬರಿ ಹಾಲು ಅಂತೇಳಿ.
ಕೊಬ್ಬರಿ ಹಾಲು.
ಹಾಂ, ಕೊಬ್ಬರಿ ಹಾಲು ನಾನೇ ಇದನ್ನ ಕಂಡುಹಿಡ್ದಿದ್ದು. ಬೇಸಿಗೆಯಲ್ಲಿ ನಮ್ಮ ಮನೆಯವರು ಎಳ್ನೀರು ತಗೊಂತಿದ್ರು ಗಿಡದಾಗಿಂದ.
ಹ್ಮ್ ಹಾ
ಎಳ್ನೀರು ತಗೊಂಡು ಕುಡಿದು ಕೊಬ್ಬರಿ ಎಲ್ಲ ಎಷ್ಟೊಂದು ಹಂಗೆ ಉಳಿತಿತ್ತು ಅದು.
ಹಾ
ಡೈಲಿ ಕೊಬ್ಬರಿ ಹಾಕಕ್ಕೆ ಈಗ ತರಕಾರಿ ಪಲ್ಯಕ್ಕೆ ಅದಕ್ಕೆಲ್ಲ ಹಾಕಕ್ಕಂದ್ರೆ ಅಷ್ಟೊಂದು ಯೂಸ್ ಆಗಲ್ಲ. ಅದಕ್ಕೆ ಏನು ಮಾಡೋದಪ್ಪ ಅಂತೇಳಿ ಅದು ಹಾಲಾದರೂ ಮಾಡೋಣ ಅದ್ರದ್ದು ಅಂತೇಳಿ ಅದಕ್ಕೆ ಈ ಥರ ನಾನೇ ಇದನ್ನ ಮಾಡಿದ್ದೆ ರೆಸಿಪಿ.
ಓಕೆ, ಸೂಪರ್ ಆಗಿದೆ ಮೇಡಮ್ ಅವರ. ನೋಡಿದ್ರೆ ಕಲರ್ ಕುಡಿಬೇಕು ಅನಿಸ್ತಾ ಇದೆ.
<laughs>
ಇದನ್ನ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ವೀಕ್ಷಕರೇ, ದಯವಿಟ್ಟು ಕ್ಷಮಿಸ್ಬೇಕು. ಇದನ್ನ ನೀವು ಸ್ವತಃ ಮನೆಯಲ್ಲಿ ತಯಾರು ಮಾಡ್ಕೊಂಡು ನೀವು ಕುಡಿದು ನೋಡ್ರಿ, ಅದು ಹೇಗಿರುತ್ತೆ, ಇದೇ ಟೇಸ್ಟ್ ಇರುತ್ತೆ ಅಂತ ಭಾವಿಸ್ತೇನೆ. ಬನ್ನಿ ಕುಡಿದು ನೋಡೋಣ, ಇದು ಕೊಬ್ಬರಿ ಹಾಲಿನ ಜ್ಯೂಸ್ ಹೇಗಿದೆ ಅನ್ನೋದನ್ನ ನೋಡೋಣ. ಬೆನಿಫಿಟ್ಸ್ ಹೇಳಿ ಸರ್, ಅದ್ರ ಈ ಕುಡಿಯೋದ್ರಿಂದ ಏನೇನು ಲಾಭಗಳದಾವ ಸರ್?
ನೋಡ್ರಿ, ಇದು ಹಸಿಕಾಯಿಯಿಂದ ಮಾಡ್ತಾರ.
ಹ್ಞೂ ಹ್ಞೂ
ಇದು ಹಾಲಂದ್ರೆ ಹಸಿಕಾಯಿ ಬೆಲ್ಲ ಹಾಕಿ ಮಾಡ್ತಾರೆ.
ಹಾಂ ಸರ್.
ಈ ವಿಶೇಷವಾಗಿ ನಮ್ಮ ಮೆದುಳಿಗೆ ಇದು ಹೆಲ್ಪ್ ಮಾಡ್ತೈತಿ.
ಹಾಂ ಸರ್.
ಆಮೇಲೆ ದೇಹದೊಳಗೆ ಪ್ರತಿಯೊಂದು ನರನಾಡಿಗಳಿಗೆ ಚೈತನ್ಯ ಕೊಡ್ತೈತಿ.
ಹಾಂ ಸರ್.
ಮೆದುಳಿಗೆ ಏನು ಮೆದುಳು ಚುರುಕುಗೊಳಿಸ್ತದೆ. ಈಗ ನೋಡ್ರಿ, ಮಂಗಳೂರು ಮಂದಿ ಜಾಸ್ತಿ ತೆಂಗಿನ ಹಾಲು, ತೆಂಗಿನದು ಏನು ಅಡುಗೆ ತೆಂಗಿನ ಪ್ರಾಡಕ್ಟ್ ಜಾಸ್ತಿ ಮಾಡ್ತಾರೆ.
ಜಾಸ್ತಿ ತೆಂಗಿನಕಾಯಿ ಯೂಸ್ ಮಾಡ್ತಾರೆ ಸರ್ ಅವರು.
ಯಾಕೆ ಮಂಗಳೂರವ್ರು ಹುಷಾರು ಯಾಕೆ ಇರ್ತಾರಂದ್ರೆ ಅವ್ರು ತೆಂಗು ಜಾಸ್ತಿ ಬಳಸ್ತಾರೆ.
ಹ್ಞೂ. ಓ ಹೋ ಹೋ.
ಹಿಂಗಾಗಿ ಮೆದುಳಿಗೆ ಚುರುಕು ಕೊಡೋದು, ಮೆದುಳು ಬುದ್ಧಿಶಕ್ತಿನ ಜಾಸ್ತಿ ಮಾಡೋದು, ಮೆದುಳನ್ನು ಶಾರ್ಪ್ನೆಸ್ ಮಾಡೋ ಶಕ್ತಿ ಈ ತೆಂಗಿನ ಹಾಲಿಗೆ. ಆರೋಗ್ಯಕ್ಕೂ ತಂಪು.
ಹ್ಞೂ ಸರ್.
ಈಗ ಹೊರಗೆ ಹೋಗಿ ಬಂದಮೇಲೆ ಅವಾಗೆಲ್ಲ ಹಿಂದಿನ ಕಾಲದೊಳಗೆ ಬೆಲ್ಲ ಕೊಡ್ತಿದ್ರು, ಸ್ವಲ್ಪ ಹತ್ತಿ ಕೊಬ್ಬರಿನೂ ಕೊಡ್ತಿದ್ರು.
ಹ್ಞೂ ಸರ್.
ಯಾಕೆ ಕೊಡ್ತಿದ್ರು ಅಂದ್ರೆ ಬೇಸಿಗೆ ಒಳಗೆ ಇದು ತಂಪು ಗುಣ ಹೊಂದಿರ್ತೈತಿ, ತಂಪು ಕೊಡ್ತೈತಿ ಇದು.
Okay sir.
ಸ್ವಲ್ಪ ಕುಡಿದು ಸಾಕು, ಕಣ್ಣು ಎಲ್ಲ ತಂಪಾಗ್ತಾವೆ, ದೇಹ ತಂಪಾಕೈತಿ. ಆಮೇಲೆ ಆಯಾಸ ನೀಗ್ತೈತಿ.
ಓಕೆ.
ಹೊರಗಿಂದ ಆಯಾಸ ಆಗಿ ಬಂದಿರ್ತೀವಿ, ಜಾಸ್ತಿ ಏನು ಸೆಕೆ ಒಳಗೆ ಬಂದಿರ್ತೀವಿ, ಶಾಖ ಆಗಿರ್ತೈತಿ. ಇದು ಕುಡಿದ್ರಿಂದ ದೇಹಕ್ಕೆ ತಂಪು. ಅದ್ರೊಳಗೆ ಇದನ್ನ ಜೋನಿ ಬೆಲ್ಲ ಹಾಕಿ ಮಾಡ್ತಾರಲ್ಲ, ಜೋನಿ ಬೆಲ್ಲ ಅಂದ್ರೆ ಅದು ದ್ರವ ರೂಪದೊಳಗೆ ಇರ್ತೈತಿ.
ಹಾಂ. ಹಾಂ ಸರ್. ಹಾಂ ಹಾಂ ಹಾಂ.
ಹಿಂಗಾಗಿ ಜಲ್ದಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಮತ್ತು ಚೆನ್ನಾಗಿ ರುಚಿ ಕೊಡ್ತೈತಿ.
ಹ್ಞೂ. ತುಂಬ ಒಳ್ಳೆ ರೆಸಿಪಿ ಹೇಳಿದ್ರಿ, ಧನ್ಯವಾದಗಳು. Thank you. Okay madam.